ನಮ್ಮ ಮನೆಗೆ ಕನೆಕ್ಷನ್ ಕೊಟ್ಟಿರೋರು, ಕೇಬಲ್ ಕನೆಕ್ಷನ್ನು.
ಹಾ ಹಾ.
ಆ ಹುಡುಗರು ಪಾಪ, ಹಂಗಣ ಗಣೇಶ ಕೂರಿಸ್ತಾ ಇದ್ದೀವಿ, ಎಲ್ಲ ನಿಮ್ಮನ್ನು ಕರೆಸ್ಬೇಕು ಅಂತ ಆಸೆ ಪಟ್ಟಿದ್ದಾರೆ, ಬರ್ಬೇಕಣ್ಣ ಅಂತಂದ್ರು.
ಹಾ.
ಸರಿ, ಕಾರ್ಯಕ್ರಮಕ್ಕೆ ಹೋದೆ. ಡೈಲಾಗು ಡೈಲಾಗು ಅಂತಾರೆ. ಹಾಸ್ಯ ಕಲಾವಿದರು ಬಂದರೆ ಡೈಲಾಗ್ ಕೇಳೇ ಕೇಳ್ತಾರೆ, ಹೀರೋ ಬಂದರೆ ಹಾಡು ಕೇಳ್ತಾರೆ, ಇಲ್ಲ ಡ್ಯಾನ್ಸು ಅಂತ ಕೇಳ್ತಾರೆ, ಹೀರೋಯಿನ್ ಬಂದರು ಹಾಗೆ ಕೇಳ್ತಾರೆ ಅಲ್ವಾ?
ಕರೆಕ್ಟು. ಹೌದು.
ಹಾಸ್ಯ ಕಲಾವಿದರು ಹಾಸ್ಯನೇ ಮಾಡಬೇಕು, ಇಷ್ಟ ಆಗುತ್ತೆ ಅವ್ರಿಗೆ ಅಲ್ವಾ?
ಕರೆಕ್ಟು.
ಹಂಗಾಗಿ ಡೈಲಾಗು ಡೈಲಾಗು ಅಂದರು. ಆ ಪಿಕ್ಚರ್ದು ಮಾತಾಡಿ, ಈ ಪಿಕ್ಚರ್ದು ಮಾತಾಡಿ, ನಾನೇ ಕೇಳಿರ್ತೀನಿ ಯಾವ್ದು ಮಾತಾಡಲಿ ಅಂತ. ಅವ್ರಿಗೆ ನೆನಪಿದ್ದರೆ ಹೇಳ್ತಾರೆ, ಭಾಳ ಜನಕ್ಕೆ ನೆನಪಿರುತ್ತೆ.
ಕರೆಕ್ಟು. ಹೌದು.
ಆಮೇಲೆ ಸಿನಿಮಾದವ್ರನ್ನ ನೀವೇನು ತಿಳ್ಕೊಂಡಿರ್ತೀರಿ ಅಭಿಮಾನಿಗಳೇ, ಎಲ್ಲರೂ ಡ್ರಿಂಕ್ಸ್ ಮಾಡ್ತಾರೆ ಅಂತ ತಿಳ್ಕೊಂಡಿರ್ತೀರಿ.
ಹ್ಮ್.
ನನಗೆ ಡ್ರಿಂಕ್ಸ್ ಅಭ್ಯಾಸ ಇಲ್ಲ,
ಇವತ್ತವರೆಗೂ ಮಾಡಿಲ್ಲ.
ಅದು ಹೇಳ್ತೀನಿ ಆಮೇಲೆ, ಅದೇ ಸಸ್ಪೆನ್ಸು.
ಆ ಓಕೆ.
ಆಮೇಲೆ ರವಿಚಂದ್ರನ್ ಅವ್ರಿಗೂ ಡ್ರಿಂಕ್ಸ್ ಅಭ್ಯಾಸ ಇಲ್ಲ ಅಂತ ನಾನು ಕೇಳ್ಪಟ್ಟಿದ್ದೀನಿ.
ಹಾ. ಹ್ಮ್.
ನಾನು ಸುಮಾರು ವರ್ಷಗಳಿಂದ ಅವ್ರ ಜೊತೆಯಲ್ಲಿ ಸುಮಾರು ಚಿತ್ರಗಳಲ್ಲಿ ಕೆಲಸ ಮಾಡಿದ್ದೀನಿ, ನಾನು ನೋಡಿಲ್ಲ ಯಾವತ್ತೂ.
ಓಕೆ.
ಕಾಶಿನಾಥ್ ಅವರು ಡ್ರಿಂಕ್ಸ್ ಮಾಡಲ್ಲ.
ಓಕೆ. ಹಾ.
ಹಿಂಗೆ ಕೆಲವರು ಇದ್ದಾರೆ.
ಹಾ.
ಆದರೆ ಕುಡಿಯೋರು ಬಹಳಷ್ಟು ಜನ ಇರ್ಬೋದೇನೋ, ಅವ್ರ ಹೆಸರೆಲ್ಲ ಹೇಳೋದು ಬೇಡ.
ಹ್ಮ್. ಹ್ಮ್.
ಏಕೆಂದರೆ ನಮ್ಮ ಹಾಸ್ಯ ಕಲಾವಿದರಾಗಿರ್ಬೋದು, ಹಿರಿಯ ನಟರುಗಳು, ಆಮೇಲೆ ನಾಯಕನ ಇದು ಖಳನಾಯಕರು ಖಳನಾಯಕರು ಕುಡಿದು ಕುಡ್ದೇ ಸತ್ತಿದ್ದಾರೆ.
ಹ್ಮ್. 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 ಹ್ಮ್.
ಬ್ಲಡ್ ವಾಮಿಟ್ ಮಾಡಿಕೊಂಡು ವಾಮಿಟ್ ಮಾಡಿಕೊಂಡ್ರು ಕೂತ ಕೂಡ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿ ವಾಸಿ ಮಾಡ್ಕೊಂಡು ಬಂದು ಮತ್ತೆ ಕುಡಿದು ಕುಡಿದು ಸತ್ತೋಗಿದ್ದಾರೆ.
ಹ್ಮ್.